ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ನಾಳೆ ನಾವು ಯಾವೆಲ್ಲ ಷೇರುಗಳನ್ನ ಫೋಕಸ್ ಮಾಡಬೇಕು, ಯಾವೆಲ್ಲ ಷೇರುಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳು ಬಂದಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ ಗಳ ಅಪ್ಡೇಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಹಾಗೆ ನಾನು ಇಲ್ಲಿವರೆಗೂ ಬಂದಿರುವಂತ ಅಪ್ಡೇಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಓವರ್ ನೈಟ್ ಏನಾದರೂ ಬಿಗ್ ಅಪ್ಡೇಟ್ಸ್ ಬಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ವಿಯೆಟ್ನಾಂನ ಇವಿ ಮೇಜರ್ ವಿನ್ ಫಾಸ್ಟ್ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಓಪನ್ ಮಾಡುವಂತ ನಿರ್ಧಾರ ಮಾಡಿದೆ. ಅದು ತಮಿಳುನಾಡಲ್ಲಿ. ನಿಮಗೆ ಗೊತ್ತಿರಬಹುದು, ತಮಿಳುನಾಡಲ್ಲೂ ಕೂಡ ಗ್ಲೋಬಲ್ ಸಮಿಟ್ ನಡೀತಾ ಇದೆ, ಇನ್ವೆಸ್ಟರ್ ಸಮಿಟ್. ಅಲ್ಲೂ ಕೂಡ ಸಾಕಷ್ಟು ಒಪ್ಪಂದಗಳಾಗ್ತಾ ಇದಾವೆ. ಅದೇ ಸಮಿಟ್ ನ ಭಾಗವಾಗಿ ವಿನ್ ಫಾಸ್ಟ್ ಕೂಡ ಈ ನಿರ್ಧಾರವನ್ನು ತಗೊಂಡಿದೆ. ಹಾಗಾಗಿ ಇವಿ ಮ್ಯಾನುಫ್ಯಾಕ್ಚರರ್ ಸ್ಟಾಕ್ ಗಳ ಮೇಲೆ ನಿಮ್ಮ ಗಮನ ನಾಳೆ ಇರಬೇಕಾಗುತ್ತೆ. ಈಗ ಈ ಕಂಪನಿ ಯಾವ್ದಾದ್ರು ಇಲ್ಲಿನ ಲೋಕಲ್ ಕಂಪನಿ ಜೊತೆ ಏನಾದ್ರು MOU ಮಾಡ್ಕೊಂಡಿದ್ಯಾ, ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಆಸ್ ಆಫ್ now ಅದೇ ರೀತಿಯ ನ್ಯೂಸ್ ಇಲ್ಲ. ಇಂಟ್ರೆಸ್ಟ್ ಇರೋರು ಇದ್ರ ಬಗ್ಗೆ ತಿಳ್ಕೊಳ್ಬಹುದು. ಹಾಗೆ ನಮ್ಮ ಇವಿ ಕಂಪನಿಗಳಾದ ಟಾಟಾ ಮೋಟಾರ್ಸ್ ಹಾಗೆ ಇನ್ನಿತರೆ ಇವಿ ಮೇಜರ್ ಗಳ ಕಡೆ ನಿಮ್ಮ ಗಮನ ಇರಬಹುದು, ಎಸ್ಪೆಷಲಿ ನಾಳೆ. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ನ್ಯೂಸ್ ಗೆ ಬರೋದಾದ್ರೆ, ನಾಳೆ ಬ್ಯಾಂಕಿಂಗ್ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇರ್ತವೆ. ಕಾರಣ ನೀವು ಇಲ್ಲಿ ನೋಡಬಹುದು, "Banks quietly raise interest rates on car, personal loans." ಇದು ಇವತ್ತೇ ಬಂದಿರುವಂತಹ ನ್ಯೂಸ್. ಸೈಲೆಂಟ್ ಆಗಿ ಇಂಟ್ರೆಸ್ಟ್ ರೇಟ್ಸ್ ಅನ್ನ ಜಾಸ್ತಿ ಮಾಡಿದಾವೆ. ಇದು ಆಕ್ಚುಲಿ ಬ್ಯಾಂಕ್ ಗಳಿಗೆ ಪಾಸಿಟಿವ್ ನ್ಯೂಸ್ ಆದ್ರೆ ಕಸ್ಟಮರ್ಸ್ ಗೆ ನೆಗೆಟಿವ್ ನ್ಯೂಸ್. ಜೊತೆಗೆ ಕೆಲವರು ಲೋನ್ ಅನ್ನು ತಗೊಳ್ಳೋದನ್ನ ಮುಂದೂಡಬಹುದು, ರೇಟ್ ಕಟ್ ಆದ್ಮೇಲೆ ತಗೊಳ್ಳೋಣ ಅಂತ. ಸೊ ಪಾಸಿಟಿವ್ ನೆಗೆಟಿವ್ ಎರಡು ಇರುತ್ತೆ ಇದರಲ್ಲಿ. ಹಾಗಾಗಿ ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ NBFC stock ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈಗ ಮುಂದಿನ ದಿನಗಳಲ್ಲಿ ರೇಟ್ ಕಟ್ಸ್ ಶುರುವಾದ್ರೆ ಆಗ ಅಬ್ವಿಯಸ್ಲಿ ಇವರು ಕೂಡ ಕಡಿಮೆ ಮಾಡ್ತಾರೆ. ಬಟ್ ಆಸ್ ಆಫ್ now ಇರುವಂತ ರೇಟ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ನೋಡೋಣ ಮುಂದುವರೆದು ಯಾವ ರೀತಿಯ ಅಪ್ಡೇಟ್ಸ್ ಗಳು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಅದು ಟೈಟನ್. ನಿನ್ನೆ ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಅದಕ್ಕೆ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಸೊ ಬಿಸ್ನೆಸ್ ಅಪ್ಡೇಟ್ಸ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ, ನೋಡಬಹುದು. 22% ರೆವೆನ್ಯೂ ಗ್ರೋತ್ ಕಂಡು ಬಂದಿದೆ. ಹಾಗಾಗಿ ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು ನಾಳೆ. ಈಗ ನೆಕ್ಸ್ಟ್ IREDA. IREDA ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಇದು not only IREDA, ನೋಡಬಹುದು, IREDA, Cello, ಇತ್ತೀಚೆಗೆ ಲಿಸ್ಟ್ ಆದಂತಹ company Mamaearth could make it MSCI index, Nykaa, Mankind ಇವುಗಳು ಕೂಡ MSCI index ಗೆ ಎಂಟರ್ ಆಗಬಹುದು ಅನ್ನುವಂತ ರಿಸರ್ಚ್ ರಿಪೋರ್ಟ್ ಅನ್ನ ನುವಾಮೋದವರು ಪಬ್ಲಿಷ್ ಮಾಡಿದ್ದಾರೆ. ಸೊ ಅಂದ್ರೆ ಫೆಬ್ರವರಿಯಲ್ಲಿ ನಡೆಯುವಂತ MSCI ರಿಜಿಗಲ್ಲಿ IREDA, Cello and Mamaearth small cap index ಗೆ ಎಂಟರ್ ಆಗಬಹುದು ಅನ್ನುವಂಥದ್ದು. ಈ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಈ ಮೂರು ಸ್ಟಾಕ್ ಗಳನ್ನು ಅಬ್ಸರ್ವ್ ಮಾಡಬಹುದು. ಜೊತೆಗೆ ನೈಕಾ ಅಂಡ್ ಮ್ಯಾನ್ಕೈಂಡ್ ಫಾರ್ಮಾ ಇವುಗಳ ವೈಟೇಜ್ ಜಾಸ್ತಿ ಆಗಬಹುದು ಅನ್ನುವಂತ ಅಪ್ಡೇಟ್ ಬಂದಿದೆ. ಸೊ ಅವನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆದ್ರೆ ಇದು ಅಫಿಷಿಯಲ್ ನ್ಯೂಸ್ ಅಲ್ಲ, ನುವಾಮಾ ರಿಸರ್ಚ್ ಅವರು ಹೇಳ್ತಾ ಇರೋದು. ಅಫಿಷಿಯಲ್ ನ್ಯೂಸ್ ಫೆಬ್ರವರಿಯಲ್ಲಿ ಗೊತ್ತಾಗುತ್ತೆ. ಇದು ನುವಾಮಾ ಅವರ ಎಕ್ಸ್ಪೆಕ್ಟೇಷನ್. ಹಾಗಾಗಿ ಈ ಮೂರು ಸ್ಟಾಕ್ ಗಳನ್ನ ಹಾಗೆ ನೈಕಾ ಅಂಡ್ ಮ್ಯಾನ್ಕೈಂಡ್ ಫಾರ್ಮಾ ಕೂಡ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಅಂತ ಅಬ್ಸರ್ವ್ ಮಾಡಬಹುದು. ಹಾಗೆ ಇನ್ನು ಬೇರೆ ಬೇರೆ ಸ್ಟಾಕ್ ಗಳ ಬಗ್ಗೆ ಕೂಡ ಇದೆ, ಅವುಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಈಗ ನೆಕ್ಸ್ಟ್ JSW energy ನಾಳೆ ಸುದ್ದಿಯಲ್ಲಿ ಇರುತ್ತೆ. ಇದು ತಮಿಳುನಾಡಿನ ಗ್ಲೋಬಲ್ ಇನ್ವೆಸ್ಟರ್ಸ್ ಸಮಿಟ್ಗೆ ಸಂಬಂಧಪಟ್ಟಂತೆ. ಇದರ ಜೊತೆ TVS motors ಹಾಗೆ ಟಾಟಾ ಗ್ರೂಪ್ ಇವೆಲ್ಲನೂ ಕೂಡ ಸುದ್ದಿಯಲ್ಲಿರುತ್ತವೆ. ಕಾರಣ ನೀವು ಇಲ್ಲಿ ನೋಡಬಹುದು, JSW Renewable, TVS Group, Mitsubishi Electric have Inked pacts worth ₹12,000 crore, 5,000 crores and 6180 crores. ಅಂದ್ರೆ ಇಲ್ಲಿ JSW renewable 12,000 ಕೋಟಿ MOU ಮಾಡ್ಕೊಂಡಿದೆ ತಮಿಳುನಾಡು ಸರ್ಕಾರದ ಜೊತೆ. TVS group 5,000 ಕೋಟಿ, ಮಿತ್ಸುಬಿಷಿ 6,180 ಕೋಟಿ. ಹಾಗೆ ಟಾಟಾ ಎಲೆಕ್ಟ್ರಾನಿಕ್ಸ್ ನೋಡಬಹುದು, 12,000 ಕೋಟಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಎಲ್ಲ ಸ್ಟಾಕ್ ಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. Next Bajaj Auto company last week ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿತ್ತು ಬೈಬ್ಯಾಕ್ ಗೆ ಸಂಬಂಧಪಟ್ಟಂತೆ. 8ನೇ ತಾರೀಕು ಅಂದ್ರೆ ನಾಳೆ ಕಂಪನಿಯ ಬೋರ್ಡ್ ಮೀಟಿಂಗ್ ಇದೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಬೈಬ್ಯಾಕ್ ಬಗ್ಗೆ ಡಿಸಿಷನ್ ತಗೊಳ್ಬಹುದು ಅಂತ. ಹಾಗಾಗಿ ನಾಳೆ ಈ ಸ್ಟಾಕ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ಜೊತೆಗೆ ಎಲ್ಲರ ಫೋಕಸ್ ಇರುತ್ತೆ ಈ ಕಂಪನಿಯ ಮೇಲೆ, ಯಾವೆಲ್ಲ ಅಪ್ಡೇಟ್ಸ್ ಬರುತ್ತೆ ಅಂತ. ನಾಳೆ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಇನ್ನೊಂದು ಕಂಪನಿ Chambal ಫರ್ಟಿಲೈಸರ್ಸ್, ಇದರ ಬೈಬ್ಯಾಕ್ ಡಿಸಿಷನ್ ಕೂಡ ನಾಳೆ ಬರುತ್ತೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 18% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 121% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಆಂಫಿಯಿಂದ ಈ ಸ್ಟಾಕ್ ಗೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ನಾವು ನೋಡಬಹುದು, AMFI stock reshuffle, Jio Financial gets large cap tag, Tata Tech to mid cap tag. Jio Financial Services large cap stock ಗೆ ಎಂಟರ್ ಆಗಿದೆ, 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರೋದ್ರಿಂದ. ಹಾಗೆ ಟಾಟಾ ಟೆಕ್ ಮಿಡ್ ಕ್ಯಾಪ್ ಗೆ ಎಂಟರ್ ಆಗಿದೆ. ಅಂದ್ರೆ ಟ್ಯಾಗ್ ಕೊಟ್ಟಿದೆ. ಇದು ಮ್ಯೂಚುವಲ್ ಫಂಡ್ ಗಳಿಂದ ಇನ್ವೆಸ್ಟ್ಮೆಂಟ್ ಬರ್ಲಿಕ್ಕೆ ಅಥವಾ ಪ್ಯಾಸಿವ್ ಫಂಡ್ ಇನ್ವೆಸ್ಟ್ಮೆಂಟ್ ಗೆ ಸಹಾಯ ಆಗುತ್ತೆ. ಹಾಗಾಗಿ ಇವುಗಳಿಗೆ ಇನ್ಫ್ಲೋ ಬರುತ್ತೆ. ಲಾರ್ಜ್ ಕ್ಯಾಪ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಬರುವಂತದ್ದು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಗೆ ಬರುತ್ತೆ. ಮಿಡ್ ಕ್ಯಾಪ್ ಅಲ್ಲಿ ಬರುವಂತದ್ದು ಪ್ಯಾಸಿವ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಟಾಟಾ ಟೆಕ್ ಗೆ ಬರುತ್ತೆ. ಹಾಗಾಗಿ ಇದು ಸ್ಟಾಕ್ ಗಳಿಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಕೊಡುವಂತಹ ನ್ಯೂಸ್. ಹಾಗಾಗಿ ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಆಂಫಿಯಿಂದ ಬಂದಿರುವಂತಹ ಅಪ್ಡೇಟ್. ಆಂಫಿ ಅಂದ್ರೆ ಅಸೋಸಿಯೇಷನ್ ಆಫ್ ಮ್ಯೂಚುವಲ್ ಫಂಡ್ಸ್. ಈ ಎರಡು ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಎರಡು ಕೂಡ ಒಳ್ಳೆ ಸ್ಟಾಕ್ ಗಳು, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಿಗ್ ಗ್ರೂಪ್ ಗಳಿಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳು. ಅದೊಂದು ಆಡೆಡ್ ಅಡ್ವಾಂಟೇಜ್ ಈ ಎರಡು ಕಂಪನಿಗಳಲ್ಲಿ ಇದೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಎರಡು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬಹುದಂತ. ಎರಡು ಕೂಡ ಒಳ್ಳೆ ಸ್ಟಾಕ್ ಗಳು, ಎರಡನ್ನು ಕೂಡ ಸ್ಟಡಿ ಮಾಡಿ ನಿಮ್ಗೆ ಇಷ್ಟ ಆದ್ರೆ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಒಳ್ಳೆ ಸ್ಟಾಕ್ ಗಳು. ನೆಕ್ಸ್ಟ್ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್, ಈ ಕಂಪನಿ ತನ್ನ ಜನರಿಕ್ ಮೆಡಿಸಿನ್ ಅಲ್ಲಿ ಸುಮಾರು 8,000 ಬಾಟಲ್ಸ್ ಅನ್ನ ರೀಕಾಲ್ ಮಾಡಿದೆ. ಅಂದ್ರೆ ವಾಪಸ್ ತಗೊಳ್ಳಿಕ್ಕೆ ರೀಕಾಲ್ ಮಾಡಿದೆ. ಕಾರಣ ಪ್ಯಾಕೇಜಿಂಗ್ ಅಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡಿದೆ. ಆ ಕಾರಣಕ್ಕಾಗಿ 8,000 ಬಾಟಲ್ಸ್ ವಾಪಸ್ ತಗೊಂಡಿದೆ. ಇದು ಅಮೆರಿಕಾದಲ್ಲಿ, not India. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆಕ್ಚುಲಿ ಇದು negative news, may be negative impact ಆದ್ರೂ ಆಗ್ಬಹುದು. ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಫೋರ್ಸ್ ಮೋಟಾರ್ಸ್ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ನಿನ್ನೆ ರಿಲೀಸ್ ಆಗಿದೆ. ಬಿಸ್ನೆಸ್ ಅಪ್ಡೇಟ್ಸ್ ತುಂಬಾ ಚೆನ್ನಾಗಿದೆ. ತುಂಬಾ ಜನ ಎಕ್ಸಲೆಂಟ್ ನಂಬರ್ಸ್ ಅಂತ ಹೇಳ್ತಿದ್ದಾರೆ. ಇದು ಜಸ್ಟ್ ಅಪ್ಡೇಟ್ಸ್ ಅಷ್ಟೇ, ಡೀಟೇಲ್ ನಂಬರ್ಸ್ ಅಲ್ಲ. ಸ್ಟಿಲ್ ತುಂಬಾ ಜನ ಎಕ್ಸ್ಪರ್ಟ್ಸ್ ತುಂಬಾ ಪಾಸಿಟಿವ್ ಪಾಯಿಂಟ್ಸ್ ಗಳನ್ನ ಮೆನ್ಷನ್ ಮಾಡ್ತಿದ್ದಾರೆ ಈ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಮೇಲೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹೀಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 4,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಈಗ ನೆಕ್ಸ್ಟ್ ಇಂಡಿಯಾ ಪೆಸ್ಟಿಸೈಡ್ಸ್, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಅಮೋನೋ ಸ್ಪೆಷಾಲಿಟೀಸ್ ಅಂತ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. IPL stock, ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, 4,300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಸ್ಟಿಲ್ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ 5M industries company ಒಂದು ಅಪ್ಡೇಟ್ ಅನ್ನ ಅನೌನ್ಸ್ ಮಾಡಿದೆ, ಅದು ಬೋನಸ್ ಗೆ ಸಂಬಂಧಪಟ್ಟಂತೆ. ಸೊ ಈ ಕಂಪನಿ ಕೂಡ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಜನವರಿ 15ನೇ ತಾರೀಕು ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಆ ಕಾರಣಕ್ಕಾಗಿ 5M industries ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, 27%. ಹಾಗೆ 5 ಇಯರ್ಸ್ ಅಲ್ಲಿ 300% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. 2016ರಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿತ್ತು, 20ರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 5M industries ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗೆ ಜನವರಿ 15ನೇ ತಾರೀಕು ಬೋನಸ್ ಬಗ್ಗೆ ಯಾವ ಡಿಸಿಷನ್ ತಗೊಳುತ್ತೆ ಅಂತ ಕೂಡ ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ ಗೆ ಸಂಬಂಧಪಟ್ಟಂತೆ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಪ್ರೈಮ್ ಫ್ರೆಶ್ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಈ ಕಂಪನಿ ITC ಜೊತೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ. ITC ಒಂದು ಬಿಗ್ ಜಿಯಾಂಟ್, ಹತ್ತತ್ರ 6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಪ್ರೈಮ್ ಫ್ರೆಶ್ ನೋಡಬಹುದು, ಬರೀ 409 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಏನಕ್ಕೆ ಅಂದ್ರೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಸಪ್ಲೈ ಮಾಡ್ಲಿಕ್ಕೆ. ITC ನಿಮ್ಗೆ ಗೊತ್ತಿದೆ, ಅಗ್ರೋ ಬಿಸ್ನೆಸ್ ಕೂಡ ಮಾಡುತ್ತೆ. ಸೊ ಹಾಗಾಗಿ ಈ ಕಂಪನಿಯಿಂದ ITC ಗೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಸಪ್ಲೈ ಮಾಡೋ ಸಂಬಂಧವಾಗಿ ಈ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಈ ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡೋದು. ಯೂಶಲಿ ನಮಗೆ ITC ನಲ್ಲಿ ರಿಯಾಕ್ಷನ್ ಬರುತ್ತಾ ಇಲ್ವಾ, ಬಟ್ ಪ್ರೈಮ್ ಫ್ರೆಶ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸಣ್ಣ ಕಂಪನಿ ಬಿಗ್ ಜಿಯಾಂಟ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿತ್ತು. ಯೂಶಲಿ ಇಂತಹ ಸಮಯದಲ್ಲಿ ಸಣ್ಣ ಕಂಪನಿಗಳಲ್ಲಿ ದೊಡ್ಡ ರಿಯಾಕ್ಷನ್ ಬರುವಂತಹ ಸಾಧ್ಯತೆ ಇರುತ್ತೆ. ಬಟ್ ಇದಂತೂ 2% ಗಿಂತ ಜಾಸ್ತಿ ಮೂವ್ ಆಗಲ್ಲ. ASM list ಅಲ್ಲಿ ಇದೆ. ಮೇ ಬಿ ಬಂದ್ರೆ 2% ಅಪ್ಪರ್ ಸರ್ಕ್ಯೂಟ್ ಬರ್ಬೋದು ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಇರಬಹುದು. ಬಟ್ ನೋಡೋಣ ನಾಳೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಜೊತೆಗೆ ITC ಅನ್ನು ಕೂಡ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅದು ಶ್ರೀ ಸಿಮೆಂಟ್. ಶ್ರೀ ಸಿಮೆಂಟ್ ನ ಆಫೀಸ್ ಗಳ ಮೇಲೆ ಜೂನ್ 2023ರಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ರೈಡ್ ಮಾಡಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ನ್ಯೂಸ್ ಅಂದ್ರೆ IT department ಇಂದ ಅಲ್ಲ ಅಥವಾ ಶ್ರೀ ಸಿಮೆಂಟ್ ಇಂದ ಅಲ್ಲ, ರಿಪೋರ್ಟ್ಸ್ ಗಳ ಮೂಲಕ. ಅದೇಂದ್ರೆ 4,000 ಕೋಟಿ ಟ್ಯಾಕ್ಸ್ ಎವೇಷನ್ ಬಗ್ಗೆ. ಅಂದ್ರೆ 4,000 ಕೋಟಿ ಕಂಪನಿ ಟ್ಯಾಕ್ಸ್ ಫ್ರಾಡ್ ಮಾಡಿದೆ ಅನ್ನೋ ತರದಲ್ಲಿ. ಆದ್ರೆ ಅದಕ್ಕೆ ಶ್ರೀ ಸಿಮೆಂಟ್ ಇಂದ ರೆಸ್ಪಾನ್ಸ್ ಕೂಡ ಬಂದಿದೆ. ಅದೇನಂದ್ರೆ, ಹೌದು, IT raid ಆಗಿದ್ದು ನಿಜ, ಆದ್ರೆ ಇಲ್ಲಿವರೆಗೂ IT department ಇಂದ ನಮ್ಗೆ ಯಾವುದೇ ರೀತಿಯ ಕಮ್ಯುನಿಕೇಶನ್ಸ್ ಬಂದಿಲ್ಲ ಅನ್ನುವಂತ ರೆಸ್ಪಾನ್ಸ್ ಕೂಡ ಬಂದಿದೆ. ಹಾಗಾಗಿನೇ ಶುಕ್ರವಾರದ ಸೆಷನ್ ಅಲ್ಲಿ ಆಲ್ಮೋಸ್ಟ್ 5% ಡೌನ್ ಆಗಿತ್ತು. ನೀವು ಇಲ್ಲಿ ನೋಡಬಹುದು, "Income tax demand 4,000 crore looms over Shree Cement." ಇದಕ್ಕೆ ಕಂಪನಿ ಈ ರೀತಿಯ ಯಾವುದೇ ಡಿಮಾಂಡ್ ಅಫಿಷಿಯಲಿ ನಮಗೆ IT department ಇಂದ ಬಂದಿಲ್ಲ ಇಲ್ಲಿವರೆಗೂ ಅಂತ ಹೇಳಿದೆ. ಆ ಕಾರಣಕ್ಕಾಗಿ ಶ್ರೀ ಸಿಮೆಂಟ್ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು, ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಮೊನ್ನೆ ಅಂತೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಶುಕ್ರವಾರ. ಈಗ ಕಂಪನಿ ಕೂಡ ತನ್ನ ರೆಸ್ಪಾನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ಇದೇನಾದ್ರೂ ರಿವರ್ಸಲ್ ಆಗುತ್ತಾ ಅಂತ ನಾಳೆ ಅಬ್ಸರ್ವ್ ಮಾಡಬಹುದು. ಹಾಗೆ ಇನ್ ಕೇಸ್ ಅಷ್ಟರಲ್ಲಿ ಏನಾದ್ರೂ ಅಫಿಷಿಯಲ್ ನ್ಯೂಸ್ IT department ಇಂದ ಬಂದ್ರೆ ಅಗೇನ್ ಡೌನ್ ಫಾಲ್ ಕಂಟಿನ್ಯೂ ಆಗ್ಬೋದು. ಬಟ್ ನೋಡೋಣ ನಾಳೆ ನಿಮ್ಮ ರಡಾರ್ ಅಲ್ಲಿ ಈ ಸ್ಟಾಕ್ ಕೂಡ. ಈಗ ನೆಕ್ಸ್ಟ್ ಟಾಟಾ ಸ್ಟೀಲ್ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ ಬಂದಿದೆ. ಕ್ರೂಡ್ ಸ್ಟೀಲ್ 6% ಜಂಪ್ ಆಗಿದೆ ಅನ್ನೋ ಅಂತ ನ್ಯೂಸ್ ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, "Crude steel production up 6% year on year." ಈ ಕಾರಣದಿಂದ ಟಾಟಾ ಸ್ಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಈಗ ನೆಕ್ಸ್ಟ್ SG mart ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ 2256%. ಈ ಕಂಪನಿ ನಾಳೆ Q3 result ಜೊತೆ ಬೋನಸ್ ಅಂಡ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ತಿದೆ. ಆ ಕಾರಣಕ್ಕಾಗಿ ಈ ಸ್ಟಾಕ್ ನಿಮ್ಮ ರಡಾರ್ ಇರಬೇಕಾಗುತ್ತೆ, ಯಾವ ರೀತಿ ಡಿಸಿಷನ್ ಬರುತ್ತೆ ಅಂತ. ಈಗಾಗಲೇ ಡೈಲಿ ಅಪ್ಪರ್ ಸರ್ಕ್ಯೂಟ್ ಅಲ್ಲೇ ಮೂವ್ ಆಗ್ತಾ ಇದೆ 2%. ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಹಾಗೆ ನೆಕ್ಸ್ಟ್ ನಾಳೆ ಇನ್ನು ಕೆಲವು ಕಂಪನಿಗಳು ತಮ್ಮ Q3 result ಅನ್ನು ಅನೌನ್ಸ್ ಮಾಡ್ತವೆ. ನೀವು ಇಲ್ಲಿ ನೋಡಬಹುದು, SG mart ಅನ್ನ ಬಿಟ್ಟು ಇನ್ನು ನಾಲ್ಕು ಕಂಪನಿಗಳಿದೆ. ಈ ಸ್ಟಾಕ್ ಗಳಲ್ಲಿ ಏನಾದ್ರು ನೀವು ಇನ್ವೆಸ್ಟ್ ಮಾಡಿದ್ರೆ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈ ಎಲ್ಲ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ. ಎಲ್ಲ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿಗಳು ಈ ಲಿಸ್ಟ್ ಅಲ್ಲಿ ಏನಾದ್ರು ಇದ್ರೆ ಅವುಗಳನ್ನ ಮಿಸ್ ಮಾಡದೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಸರಿ ಗೆಳೆಯರೇ, ಹಾಗೆ ಇನ್ನೊಂದು ವಿಷಯ, ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ವಲ್ಪ ಇವತ್ತು ನಾಯ್ಸ್ ಕೇಳಿಸಬಹುದು, ಅದಕ್ಕಾಗಿ ಕ್ಷಮೆ ಇರಲಿ. ಸಂಡೇ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.